Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಅವರು ಶಾಂತಿ ಮಾಡಿರೋ ಮೋಸ ಎಲ್ಲಾನು ತಿಳಿದು ತುಂಬಾನೇ ಬೇಜಾರಾಗಿರ್ತಾರೆ. ಫೈನಾನ್ಸರ್ಗೆ ಕೊಡಬೇಕಾಗಿರೋ ದುಡ್ಡೆಲ್ಲ ಕೊಟ್ಟು ಅವಳು ಇಟ್ಟಿರೋ ಬಳೆ ಕೂಡ ಬಿಡಿಸ್ಕೊಂಡು ಮನೆಗೆ ಬರ್ತಾರೆ ಎಲ್ರು. ಮೊದಲಿಗೆ ಸೂರ್ಯ, ಇವನ್ ಕೈಲೇನಾದ್ರೂ ದುಡ್ಡು ಸಿಕ್ಕಿದ್ರೆ ಇವನು ಇದನ್ನೆಲ್ಲ ಖರ್ಚು ಮಾಡಿ ಬೆನ್ನಿಂದೆ ಹಂಗೆ ಒಂದ್ ಗೋಣಿ ಚೀಲನೆ ತಕೊಂಡು ದಾರಿನಲ್ಲಿ ಉದ್ದಕ್ಕೂ ಪ್ಲಾಸ್ಟಿಕ್ ಬಾಟ್ಲೆಲ್ಲ ಹಾಕೊಂಡು ಓಡಾಡ್ಕೊಂಡು ತಿನ್ಕೊಂಡು ನಿಂತಿರ್ತಾ ಇದ್ದ ಅಂತ ಸೂರ್ಯ ಹೇಳ್ತಾನೆ. ನಿಮ್ಗೆ ಮರ್ಯಾದೆ ಕೊಡೋದೇ ಗೊತ್ತಿಲ್ವಾ, ಅಥವಾ ಮರ್ಯಾದೆ ಕೊಟ್ಟು ಮಾತಾಡಕ್ಕೆ ಬರಲ್ವಾ? ಇವರು ನಿಮ್ಮಣ್ಣ ಅಂತ ರೋಹಿಣಿ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಮರ್ಯಾದೆ ಅನ್ನೋದು ಕೊಟ್ಟು ತಗೊಂಡ್ಬೇಕು, ಬರೀ ಕೇಳೋದಲ್ಲ ಅಂತ ಮೀನಾ ಹೇಳ್ತಾಳೆ. ಸಮಯ ನೋಡ್ಕೊಂಡು ಪುಳ್ಳೆ ಇಟ್ಬಿಡ್ತೀಯಲ್ಲ ನೀನು ಅಂತ ಶಾಂತಿ ಹೇಳ್ತಾಳೆ. ಎತ್ತಿರೋದು ಮೂರ್ ಮಕ್ಳನ್ನ ಅತ್ತೆ, ಒಂದೇ ಅನ್ನೋ ತರ ಮಾತಾಡ್ತಿರಲ್ಲ, ನನ್ ಗಂಡ ಏನ್ ತಪ್ಪಿದ್ ಮಾಡಿದಾರೆ ಅಂತ ಅನ್ಬಿಟ್ಟು ಅವ್ರನ್ನ ದ್ವೇಷ ಮಾಡ್ತೀರಾ ಅತ್ತೆ, ಅದನ್ನ ಹೇಳಿ ಫಸ್ಟು ಅಂತ ಮೀನಾ ಹೇಳ್ತಾಳೆ. ಅದನ್ ಕೇಳಿ ಶಾಂತಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಈ ಕಡೆ ರಂಗನಾಥ್ ಅವರು ಆಸ್ತಿ ಪತ್ರ ಎಲ್ಲ ತಗೊಂಡ್ ಬಂದು, ಇನ್ಮೇಲಾದ್ರೂ ಈ ಪತ್ರನ ಹುಷಾರಾಗಿ ಇಟ್ಕೊಳಮ್ಮ ಅಂತ ಹೇಳ್ತಾ ಇದ್ದಂಗೆನೆ ಶಾಂತಿ ಹತ್ರ ಹೋಗಿ ಕೈ ನೀಡ್ತಾಳೆ. ಆದ್ರೆ ರಂಗನಾಥ್ ಅವರು ಆ ಪತ್ರಗಳೆಲ್ಲ ಮೀನಾ ಹತ್ರ ಕೊಟ್ಟು, ನೋಡಮ್ಮ ಮೀನಾ, ಇನ್ಮೇಲೆ ಈ ಜವಾಬ್ದಾರಿ ಎಲ್ಲ ನಿನಗ್ ಕೊಡ್ತಾ ಇದೀನಿ, ಈ ಪತ್ರಗಳೆಲ್ಲ ಭದ್ರಾಗಿಟ್ಕೋ ಅಂತ ಹೇಳಿ ಮೀನಾ ಕೈಲಿ ಕೊಡ್ತಾರೆ. ಅದನ್ನ ನೋಡಿ ಶಾಂತಿ ತುಂಬಾನೇ ಕೋಪ ಮಾಡ್ಕೊಂತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.